ಇವತ್ತು ನೋಡ್ಬೋದು, ಕೋಲಾರಲ್ಲಿ ಬರೋಬ್ಬರಿ ಎರಡು ಬಂಪರ್ ಡ್ರಾನ ಕೊಡ್ತಾ ಇದೀವಿ. ಎಷ್ಟೋ ಜನಕ್ಕೆ ಡೌಟ್ ಇರುತ್ತೆ, ಬಂಪರ್ ಡ್ರಾ ಬರುತ್ತಾ ಅಂತ. ಸೊ ಇವತ್ತು ಲೈವ್ ಅಲ್ಲಿ ಮೊದಲನೇ ಬಂಪರ್ ಡ್ರಾ ಆಗಿದೆ ಬುಲೆಟ್. ಬರೋಬ್ಬರಿ ಎರಡೂವರೆ ಲಕ್ಷ ಬೆಲೆ ಬಾಳುವಂತ ಒಂದು ಬೈಕ್ ಅನ್ನ ಕೊಡ್ತಾ ಇದೀವಿ. ಸರ್, ಹೇಗೆ ಅನಿಸ್ತಾ ಇದೆ ನಿಮ್ಗೆ ಇವತ್ತು ಬೈಕ್ ಬಂದಿದೆ?
ಸರ್, ತುಂಬಾ ಖುಷಿ ಆಗ್ತಾ ಇದೆ.
ಎಷ್ಟು ಅಮೌಂಟ್ ಅನ್ನ ಕಟ್ಟಿದ್ರಿ ನೀವು?
ನಾವು ಹನ್ನೆರಡು ತಿಂಗಳು ಪ್ರತಿ ತಿಂಗಳು ಸಾವಿರ ಸಾವಿರ ಕಟ್ತಾ ಬಂದ್ವಿ. ಆಗಸ್ಟ್ ತಿಂಗಳು ಏನು ಡ್ರಾ ಇತ್ತು, ಒಂದು Bullet Royal Enfield Classic three fifty. ಈ ಒಂದು ಬಹುಮಾನದ ವಿಜೇತರು ನಾವಾಗಿದ್ದೇವೆ. ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ಎಷ್ಟೊಂದು ಜನ ಹೇಳ್ತಾರೆ, ನಿಜವಾಗ್ಲೂ ಬೈಕ್ ಬರುತ್ತಾ ಅಂತ ಹೇಳ್ತಾರೆ. ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಸರ್, ಎಷ್ಟೋ ಸಂಸ್ಥೆಗಳು ಈ ತರ ಬಂದಿದೆ, ಫ್ರಾಡ್ ಮಾಡಿದ್ದಾರೆ. ಈ ಒಂದು ಸಂಸ್ಥೆ ಮೇಲ್ಮಟ್ಟಕ್ಕೆ ಬೆಳೆದು ಒಂದು ಕ ನಂಬಿಕೆಯನ್ನ, ಜನರ ನಂಬಿಕೆಯನ್ನ ಉಳಿಸ್ಕೊಂಡಿದೆ. ಇನ್ನೂ ಸ್ವಲ್ಪ ಮೇಲ್ಮಟ್ಟಕ್ಕೆ ಬೆಳೀಲಿ, ಜನ ಕೈ ಜೋಡಿಸ್ಲಿ ಅಂತೇಳಿ ನಾವು ಕೇಳ್ಕೊಳ್ತೀವಿ.
ಸರ್, ಕಂಗ್ರಾಟ್ಸ್. ಒಂದು ಜೋರು ಚಪ್ಪಾಳೆ ಮುಖಾಂತರ ಕಂಗ್ರಾಟ್ಸ್. ಜಸ್ಟ್ ಒಂದಲ್ಲ, ಇನ್ನೊಂದು ಕಾರ್ ಕೂಡ ಕೊಡ್ತಾ ಇದೀವಿ. ಬರೋಬ್ಬರಿ ಏಳು ಲಕ್ಷ ಬೆಲೆ ಬಾಳುವಂತ Tata Punch. Sir, congratulation sir.
Thank you sir.
Sir, ಹೇಗಿತ್ತು? ಎಷ್ಟು ಅಮೌಂಟ್ ನ ಪೇ ಮಾಡಿ ನೀವು ಡ್ರೀಮ್ ಡೀಲ್ಗೆ?
ಒಂದು ಸಾವಿರ ರೂಪಾಯಿ ಕಟ್ಟಿದ್ದೆ ಸರ್.
ಜಸ್ಟ್ ನೋಡಿ, ಬರೀ ಒಂದೇ ಒಂದು ಸಾವಿರ ಕಟ್ಟಿ ಇವತ್ತು ಏಳು ಲಕ್ಷ ಕಾರನ್ನ ವಿನ್ ಆಗಿದ್ದಾರೆ. ಸರ್, ಎಂತಕ್ಕೋಸ್ಕರ ಕಟ್ತಾ ಇದ್ದೀರಿ ನೀವು ಅಮೌಂಟ್ ಅನ್ನ?
ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ಸ್ ಫರ್ನಿಚರ್ಸ್ ಕಟ್ತಾ ಇದ್ದೆ, ಸಾವಿರ ರೂಪಾಯಿ ಕಟ್ಟಿದ್ದೆ.
ನೀವು ಅನ್ಕೊಂಡಿದ್ರ ಸರ್ ನಿಮ್ಗೆ ಡ್ರಾ ಬರುತ್ತೆ ಅಂತ?
ಇಲ್ಲ ಅನ್ಕೊಂಡು.
ಎಷ್ಟೋ ಜನ ಕೇಳ್ತಾರೆ, ಕಾರ್ ಕೊಡ್ತಾರ ನಿಜವಾಗ್ಲು ಅಂತ. ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಕೊಡ್ತಾರೆ, ಗ್ಯಾರಂಟಿ ಕೊಟ್ಟಿದ್ದಾರೆ, ನನಗೆ ಕೊಟ್ಟಿದ್ದಾರೆ.
Yes, ಇದು ನೋಡ್ಬೋದು ಲೈವ್ ಪ್ರೂಫ್. ಸೊ ಈ ರೀತಿ ಕೋಲಾರ ಜನರು ಎಲ್ಲರೂ ತೋರಿಸಬಹುದು. ಎಲ್ಲರೂ ಕೂಡ ಖುಷಿಯಿಂದ ಇವತ್ತು ನಾವು ಹಸ್ತಾಂತರ ಮಾಡ್ತಾ ಇದೀವಿ. ಎಲ್ಲರೂ ಕೂಡ dream deal ಹೇಳ್ಬೋದಾ? ಡ್ರೀಮ್ ಡ್ರೀಮ್ ಕೋಲಾರ ದೊಡ್ಡ ಮಟ್ಟಕ್ಕೆ dream deal ತಗೊಂಡೋಗಿ ರೆಡಿ ಇದ್ದೀರಾ? Make some noise!